ಆದರೆ ಈಗ ಸ್ವಲ್ಪ ಟೈಟ್ ಇದ್ದ ಮಸಲ್ಸ್ ಎಲ್ಲ ಸ್ವಲ್ಪ ಸ್ಮೂತ್ ಬರುತ್ತೆ.
ಹ್ಮ್
ಮತ್ತು ತುಂಬ ಬಲವಾಗಿ ತಿಕ್ಕಿದರೆ ಭಯ ಬಿದ್ದು ಮತ್ತೆ ಸ್ಟಿಫ್ನೆಸ್ ಬರ್ತದೆ. ನಿಧಾನ ಹಚ್ಬಿಟ್ರೆ ಏನು ತೊಂದರೆ ಆಗೋದಿಲ್ಲ. ಇದನ್ನು ಇಲ್ಲ, ಇದು ಭಾಳ ಮಹತ್ವ ಇದೆ. ಇದಕ್ಕೆ ಜನರಿಗೆ ಸ್ವಲ್ಪ ಜನರಿಗೆಲ್ಲ ಮುಟ್ಟಬೇಕು ನಿಮ್ಮ ಸೇವೆ. ಈ ಇಲ್ಲಿಷ್ಟೇ ಆಗಬಾರ್ದು, ಎಲ್ಲ ತುಂಬ ಜನರಿಗೆ ಮುಟ್ಟಬೇಕಂತ ಹೇಳಿದಾಗ ಅವರಿಂದ ತುಂಬ ಜನರಿಗೆ ಹೆಲ್ಪ್ ಆಗಿದೆ. ಆ ಆ ಟಿ ವಿ ನೈನು ಕಾರ್ಯಕ್ರಮವನ್ನು ತುಂಬ ನೋಡಿದವಾಗ ತುಂಬ ಜನರಿಗೆ ಈ ಮನೆಯಲ್ಲಿ ಆಗದೆ ಕೈ ಬಿಟ್ಟವರನ್ನು ಎಷ್ಟೋ ಜನ ನಮ್ಮಲ್ಲಿ ಬಂದು ಆರಾಮ ಮಾಡ್ಕೊಂಡು ಹೋಗಿದ್ದಾರೆ. ಈ ಪೈಲ್ಸಿಂದ ತೊಂದರೆ ಅದು ನಾವು ಅಮೂಲ್ಯದಿಂದ ನಮ್ಮ ತಕ್ಷಣ ಕಂಟ್ರೋಲ್ ಆಗುತ್ತೆ ತುಂಬ.
ಪೈಲ್ಸ್, ಮೂಲವ್ಯಾಧಿ. ಯಾರಾದರೂ ಪೇಷಂಟ್ಸ್ಗಳು ಬಂದಿದ್ರಾ?
ಹೌದು, ಹಾಗೆ ಬಂದರೆ ನಾವು ಅದನ್ನೇ ಅಡ್ಮಿಟ್ ಮಾಡಿಕೊಂಡು ಔಷಧ ಕೊಟ್ಟ ತಕ್ಷಣ ಕಳಿಸ್ಬಿಡ್ತೀವಿ.
ಇದ್ರು. ಓಹ್, ಅದು ಇದು ಕೂಡ ಸ್ವಲ್ಪ ಸರ್ವವ್ಯಾಪಿ ಹಬ್ತಾ ಹಬ್ತಾನೆ ಇದೆ ಈಗ ಮೂಲವ್ಯಾಧಿ.
ಹೌದು ಹೌದು ಹೌದು. ಈಗ ಈ ಸ್ವಲ್ಪ ಹೀಟ್ ಜಾಸ್ತಿ ಅದರಿಂದ ಕೆಲವ್ರಿಗೆ ಆಗುತ್ತೆ. ಹೌದು, ಇದೇನು ಆಹಾರದ ಪದ್ಧತಿಯಿಂದ ಬಂದಿದೆ.
ಅಂದ್ರೆ ಈಗ ದಿನನಿತ್ಯ ನಾವು ಊಟ ಮಾಡೋ ಕ್ರಮ ಶುದ್ಧವಾಗಿರ್ಬೇಕು.
ಹೌದು, ಹೀ ಹೀಟ್ ಆದ್ರಿಂದ ಹೌದು, ಹಂಗಾಗಿ ಬಂದ್ಬಿಡುತ್ತೆ ಅದು.
ಸಣ್ಣವರಲ್ಲಿ ದೊಡ್ಡವರಲ್ಲಿ ಯಾವ್ಯಾವ ಥರದ ವ್ಯತ್ಯಾಸ ಆಗ್ತದೆ ಈಗ ಸ್ಟ್ರೋಕ್ ಆದ್ರೆ? ಇಬ್ಬರ ಒಂದೇ ಥರ ಆಗೋದಿಲ್ಲ. ದೊಡ್ಡವರಾದ್ರೆ ಅವರಿಗೆ ಬಿ ಪಿ ಇರ್ತದೆ, ಬಿ ಪಿ ಮೇಲೆ ಆಗ್ತದೆ.
ಹಾಂ ಹಾಂ
ಈ ಚಿಕ್ಕವರಾದ್ರೆ ಕೆಲವರಿಗೆ ಬಿ ಪಿ ಇರೋದಿಲ್ಲ, ಈ ಕೆಲವರು ದುಶ್ಚಟಗಳಿಂದ ಆಗ್ತದೆ, ಲೋ ಬಿ ಪಿ ಆಗು ಆಗ್ತದೆ.
ಹೌದು ಹೌದು.
ಯಾವ ರೀತಿಯಾಗಿ ದೇಹದಲ್ಲಿ ಯಾವ ರೀತಿಯಾಗಿ ವ್ಯತ್ಯಾಸ ಆಗ್ತದೆ?
ಸ್ಟ್ರೋಕ್ ಆದ ನಂತರ ಈ ಬಿ ಪಿ ಜಾಸ್ತಿ ಆಗಿ ಸ್ಟ್ರೋಕ್ ಎಡಗೈ ಬಲಗೈ ಯಾವುದೇ ಒಂದು ಸೈಡ್ ಹೋಗಿರ್ಬೋದು. ಈಗ ದುಶ್ಚಟಗಳಿಂದ ಬಿ ಪಿ ಲೋ ಆಗಿ, ಈಗ ತಂಬಾಕು ತುಂಬ ತಿನ್ ತಿಂತಾ ಇದ್ದರೆ ಬಿ ಪಿ ಡೌನ್ ಆಗಿ ಎಲ್ಲ ಮಸಲ್ಸ್ ಲಾಕ್ ಆಗಿ ಅದು ಯಾವುದೋ ಒಂದು ಸೈಡ್ ಹೋಗ್ಬಿಡ್ತದೆ, ಅದು ಬ್ರೈನ್ಗೆ ಸ್ಟ್ರೋಕ್ ಆಗಿಬಿಡ್ತದೆ. ಈಗ ದುಶ್ಚಟಗಳಿಂದ ಆದರೂ ಈಗ ಹೈ ಸ್ಟ್ರೋಕ್ ಹೇಗೆ ಬಿ ಪಿಯಿಂದ ಸ್ಟ್ರೋಕ್ ಆಗಿರ್ತದೆ, ಅದೇ ಥರ ಸ್ಟ್ರೋಕ್ ಆಗಿಬಿಡ್ತದೆ.
ಓಹೋ,
ಹೌದು, ಚಿಕ್ಕ ಮಕ್ಕಳಿಗೂ ಅದೇ ಥರ ಹೈ ಸ್ಟ್ರೋಕ್ ಆಗಿಬಿಡ್ತದೆ.
ನೀವು ನಿಮ್ಮ ಅನುಭವದಲ್ಲಿ ನೋಡಿದ್ರೆ ಅತ್ಯಂತ ಚಿಕ್ಕ ವಯಸ್ಸಂದ್ರೆ ಎಷ್ಟು ಆರಂಭದಲ್ಲಿ ನೋಡಿದಂತ ಒಬ್ಬ ಪೇಷಂಟ್ಗಳು ನೋಡಿದ್ರಿ?
ಅಂದರೆ ಸರ್, ಇದು ಮಿದುಳು ಸ್ಟ್ರೋಕ್ ಇದರಿಂದ, ಮಿದುಳು ಮತ್ತು ನರದ ಸ್ಟ್ರೋಕಿಂದ ಇದು ಅತ್ಯಂತ ಈಗ ಮಿದುಳಿಗೆ ಈಗ ಡೆಲಿವರಿ ಟೈಮ್ನಲ್ಲೇ ಈಗ ಮಿದುಳಿಗೆ ಬ್ರೈನಿಗೆ ಕೈ ಗಟ್ಟಿ ಹಿಡಿದವಾಗ ಆ ಟೈಮ್ನಲ್ಲೂ ಕೂಡ ಸ್ಟ್ರೋಕ್ ಆಗೋ ಸಾಧ್ಯತೆ ಇರ್ತದೆ.
ಹ್ಮ್
ಅಂಥದ್ದು ಇದ್ದದ್ದು ನಾನು ನೋಡಿದ್ದೇನೆ. ತುಂಬ ಮೆಡಿಸಿನ್ ಕೊಡಿ ಈ ಚಿಕ್ಕ ಮಕ್ಕಳಿಗೆ ಪಿಡ್ಸ್ ಬಂದಿರ್ತದೆ ಡೆಲಿವರಿ ಟೈಮ್ಗೆ, ಅದು ಏನಾದರೂ ತಲೆಗೆ ಏನಾದರೂ ಹೊಡ್ತಾ ಇದ್ದವಾಗ ಪಿಡ್ಸ್ ಬರೋ ಸಾಧ್ಯತೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಪಿಡ್ಸ್ ಬಂದು ಸ್ಟ್ರೋಕ್ ಆಗಿರ್ತದೆ, ಚಿಕ್ಕ ಮಕ್ಕಳಿಂದ ಆಗಿರ್ತದೆ.
ತುಂಬ ತುಂಬ ಬೈ ಬರ್ತ್ ಬರ್ತ್ ಟೈಮಲ್ಲೇ ಸ್ಟ್ರೋಕ್ ಆಗುತ್ತೆ. ಹೀಗೆಲ್ಲ ಇದೆ. ಈಗ ನಮ್ಮಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದೀವಿ.
ಅಂಥ ಪೇಷಂಟ್ಸ್ಗಳನ್ನ ನೋಡಿದ್ದೀರಿ ನೀವು, ಮಾಡಿದ್ದೀರಿ.
ಹೌದು, ಮಾಡಿದ್ವಿ ಮಾಡಿದ್ದೀವಿ.
ಅವರಿಗೆ ಆ ಈ ಔಷಧಿ ಕ್ರಮ ಎಲ್ಲ ನೀವು ತೋರಿಸ್ತಲ್ಲ ಅದೇ ಥರನೇ
ಹಾಂ ಹಾಂ ಹೌದೌದು, ಚಿಕ್ಕ ಮಕ್ಕಳಿಗೆ ನಾವು ಸಪ್ರೇಟೇ ಇದು ಮಾಡಲಿಕ್ಕೆ ಹೇಳಿರ್ತೀವಿ. ಹೌದು,
ಈ ಇದು ಈ ಥರ ಇರೋದಿಲ್ಲ, ಮತ್ತು ಸ್ವಲ್ಪ ಅವರಿಗೆ ಬೇರೆ ಥರ.
ಡಿಫ್ರೆಂಟು ಅಂದರೆ ಈಗ ಚಿಕ್ಕ ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ದೊಡ್ಡವರಿಗೂ ಬ್ರೈನ್ ಹೊಡೆತ ಬಿದ್ದವಾಗ ಪಿಟ್ಸ್ ಬಂದೇ ಬರ್ತದೆ. ಈ ಚಿಕ್ಕ ಮಕ್ಕಳಿಗೆ ಅಷ್ಟು ಹೆವಿ ಡೋಸು ಪಿಟ್ಸಿದ್ದು ಮಾತ್ರೆ ಕೊಟ್ಟರೆ ಆಗಲ್ಲ, ಅನ್ಕಾನ್ಷಿಯಸ್ ಹೋಗಿ ತೊಂದರೆ ಆಗುತ್ತೆ, ಫೀಡಿಂಗ್ ತೊಂದರೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ದೊಡ್ಡವರಿಗೆ ಆ ಥರ ಆಗೋದಿಲ್ಲ. ಹಾಗಾಗಿ ಈ ಚಿಕ್ಕ ಮಕ್ಕಳಿಗೆ ಅನ್ಕಾನ್ಷಿಯಸ್ ಇದು ಆ ಹೈ ಡೋಸು ಮೆಡಿಸಿನ್ ಕೊಡಲಿಕ್ಕಾಗಲ್ಲ.
ಹ್ಮ್
ಹಾಗಾಗಿ ಆ ಪಿಟ್ಸು ಅವ್ರಿಗೆ ಭಾಳ ದಿವಸ ತನಕ ಬರ್ತಾನೆ ಇದ್ದು ಅವು ಲೇಟಾಗಿ ಡೆವಲಪ್ಮೆಂಟ್ ಆಗ್ತದೆ.
ಹ್ಮ್
ಮತ್ತು ಅವ್ರಿಗೆ ಸ್ವಲ್ಪ ಪ್ರಜ್ಞೆ ಬಂದರೂ ಕೂಡ ಕೈ ಕಾಲು ಬೆಳವಣಿಗೆ ಆಗಿರೋದಿಲ್ಲ, ಅವು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಲೇಟ್ ಆಗ್ತದೆ. ಈ ದೊಡ್ಡವರಿಗೆ ಏನಾಗುತ್ತೆ, ಕೈ ಕಾಲೆಲ್ಲ ನಾರ್ಮಲ್ ಸ್ಥಿತಿಗೆ ಇರ್ತದೆ, ಎಕ್ಸಸೈಸ್ ಮಾಡುವಂಥ ಮಟ್ಟಕ್ಕೆ ಇರ್ತದೆ, ಏನು ತೊಂದರೆ ಆಗಲ್ಲ. ಚಿಕ್ಕ ಮಕ್ಕಳಿಗೆ ಎಕ್ಸಸೈಸ್ ಎಲ್ಲ ಹೆವಿ ಮಾಡಲಿಕ್ಕೆ ಆಗಲ್ಲ. ನಮ್ಮದು ಎಕ್ಸಸೈಸ್ ಮಾಲಿಶ್ ಕೂಡ ಹೆಚ್ಚಿನ ಅನುಕೂಲ ಆಗ್ತದೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ತುಂಬ ಬೈ ಬರ್ತಿರ್ತದಲ್ಲ, ಲೇಟ್ ಆಗ್ತದೆ.
ಹ್ಮ್
ಸ್ವಲ್ಪ ಬೆಳವಣಿಗೆ ಆದ ನಂತರ ನಾವೇನು ಎಕ್ಸಸೈಸ್ ಮಾಡಿ ಸರಿ ಮಾಡ್ಬೋದು.
ಗೌಡ್ರೆ, ಇದು ಸಮಸ್ಯೆ ಮೂಲ ದೇಹಕ್ಕಾಗೋದಂದ್ರೆ ನನ್ನ ನರಕ್ಕೆ ಆಗೋದಲ್ಲ ಇದು.
ಹೌದೌದು, ಬ್ರೈನಿಗೆ ಹೊಡೆತ ಬಿದ್ದೇ ಆಗಿದೆ.
ಈಗ ನರಕ್ಕೆ ಆಗ್ತದೆ. ಆ ನರಕ್ಕಾದಾಗ ಸ್ವಲ್ಪ ಚೇತರಿಸ್ಕೊಳ್ಳೋದು ತುಂಬಾ ದಿನ ತಗೊಳ್ತದಲ್ಲ, ಅದಕ್ಕೆ ನೀವು ಮಾಲಿಷ್ಗಳನ್ನೆಲ್ಲ ಮಾಡಿ ಅದು ಅಲ್ಲಿ ಕೊಡಬೇಕಾದಂಥ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀರಿ.
ಹೌದು ಹೌದು, ಮಾಡಬೇಕಾಗುತ್ತೆ. ಹೌದು, ಮಾಡಲೇಬೇಕಾಗ್ತದೆ. ಹೌದು,
ಈಗ ಹಿಂಗಾಗಿ ಈಗ ಸ್ಟ್ರೋಕನ್ನು ಹೊರತುಪಡಿಸಿ ಆಕ್ಸಿಡೆಂಟ್ ಆಗಿ ಇದು ಬಂದಿರುತ್ತಲ್ಲ, ಅಂಥದ್ ಬಗ್ಗೆ ಹೇಳಿ ನೀವು.
ಬಂದಿರ್ತದೆ ಸರ್. ಹೌದು ಹೌದು. ಈಗ ಈಗ ಮೊದಲಂತ ನಾವು ಈಗ ಆಕ್ಸಿಡೆಂಟ್ ಆದವಾಗ, ಈಗ ಆಕ್ಸಿಡೆಂಟ್ ಆಗಿ ಮತ್ತೆ ಯಾವುದೇ ಗಿಡದಿಂದ ಬಿದ್ದು ಸ್ಪೈನಲ್ ಕಾರ್ಡ್ ಕಟ್ಟಾಗಿ ಕುತ್ತಿಗೆ ಅಥವಾ ಸೊಂಟದ ಯಾವುದೇ ಭಾಗದಲ್ಲಿ ಕಟ್ಟಾದವಾಗ ನಮ್ಮಲ್ಲಿ ಬಹಳ ನಿಧಾನ ಟ್ರೀಟ್ಮೆಂಟ್ ಇತ್ತು. ಈಗ ನಾವು ಸೊಂಟ ಗಟ್ಟಿಯಾಗಲಿಕ್ಕೆ ಸಪ್ರೇಟಾಗಿ ಔಷಧ ಕೊಡ್ತೀವಿ. ಮತ್ತು ಆ ಎಕ್ಸಸೈಸು ಮತ್ತು ಮಾಲಿಶ್ ಮಾಡೋದ್ರಿಂದ ಅದು ಕೂಡ ಮೊದಲಂತೆ ರೆಡಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ನೀವು ಯಾವ್ದಾದ್ರು ಪೇಷಂಟ್ ಬಗ್ಗೆ ಮುಖ್ಯವಾಗಿ ಅವರು ಹುಷಾರೇ ಆಗೋದಿಲ್ಲ, ನಂತರ ಹುಷಾರಾದ್ರೂ ನಿಮ್ಮ ಟ್ರೀಟ್ಮೆಂಟ್ ಅಂತ ಒಂದು ಉದಾಹರಣೆ ಕೊಡೋದಿದ್ರೆ ಯಾರಾದ್ರೂ ಒಬ್ರನ್ನ ನೆನ್ಸ್ಕೊಳ್ಳಿ.
ತುಂಬ ಇದೆ, ತುಂಬ ಇದೆ. ಈಗ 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 ಸದ್ಯನೇ ಒಂದು ಚೆನ್ನೈದು ಒಂದು ಇದು ತಮಿಳ್ನಾಡು ಒಂದು ಹುಡುಗಿ ಇದೆ.
ಹ್ಮ್
ಅದಾದ್ರಿಂದ ಅದು ಆರಾಮಾಗಲಿಕ್ಕೆ ಸಾಧ್ಯತೆಯೇ ಇಲ್ಲಾಗಿತ್ತು, ನಡಿಲಿಕ್ಕೆ ಆಗ್ತಾ ಇದ್ದಿಲ್ಲ.
ಏನಾಗಿತ್ತು ಗೌಡ್ರೆ?
ಇದು ಎರಡು ಜನ ಹಿಡ್ಕೊಂಡ್ರು ಕೈ ಕಾಲೆಲ್ಲ ಟೈಟಾಗಿ ಹೋಗಿತ್ತು, ಪೂರ್ತಿ ಸ್ಟ್ರೇಟಾಗಿ ಕಾಲು ಸ್ಟ್ರೇಟ್ ಮಾಡಲಿಕ್ಕೆ ಆಗೋದಿಲ್ಲಾಗಿತ್ತು, ಫೋಲ್ಡಾಗಿ ಹೋಗಿತ್ತು.
ಹಾ, ಓಹೋ, ಹಾ
ಈಗ ಸ್ಟ್ರೇಟಾಗಿ ಕೈ ಬಿಟ್ಟು ನಡೆಯೋ ಸ್ಥಿತಿಗೆ ಬಂದಿದ್ದಾರೆ, ಆದರೂ ಪೂರ್ತಿ ನಾರ್ಮಲ್ ಸ್ಥಿತಿಗೆ ಇಲ್ಲ ಅಂತ ತುಂಬ ಜನ ನಾವು ಸರಿ ಮಾಡಿದ್ದೀವಿ.
ಹಾ ಹ್ಮ್ ಹ್ಮ್
ಈಗ ಇವ್ರದ್ದು ಚಿಕ್ಕ ವಯಸ್ಸು, ಇನ್ನು ದೊಡ್ಡ ವಯಸ್ಸವರೆಲ್ಲ ನಾವು ಸರಿ ಮಾಡಿದ್ದೀವಿ ಸರ್.
ಅದು ಬಾಡಿ ಒಳಗಡೆಗೆ ಸೇರ್ಕೊಂಡು ಯಾವ ಥರ ಕೆಲಸ ಮಾಡುತ್ತೆ ಅಂತ?
ಆದರೆ ಈಗ ಸ್ವಲ್ಪ ಟೈಟ್ ಇದ್ದ ಮಸಲ್ಸ್ ಎಲ್ಲ ಸ್ವಲ್ಪ ಸ್ಮೂತ್ ಬರುತ್ತೆ.
ಹ್ಮ್
ಮತ್ತು ತುಂಬ ಬಲವಾಗಿ ತಿಕ್ಕಿದರೆ ಭಯ ಬಿದ್ದು ಮತ್ತೆ ಸ್ಟಿಫ್ನೆಸ್ ಬರ್ತದೆ. ನಿಧಾನ ಹಚ್ಬಿಟ್ರೆ ಏನು ತೊಂದರೆ ಆಗೋದಿಲ್ಲ.
ನಿಧಾನವಾಗಿ ಹಚ್ಬೇಕು.
ಹೌದು, ನಿಧಾನಕ್ಕೆ ಹಚ್ಚಬೇಕು. ಗಟ್ಟಿಯೆಲ್ಲ ತಿಕ್ಕಿದ್ರೆ ಮತ್ತೆ ಆಟೋಮೆಟಿಕ್ಲಿ ಮತ್ತೆ ಸ್ಟಿಫ್ನೆಸ್ ಬಂದುಬಿಡ್ತದೆ. ಹೌದು
ಸ್ಟಿಫ್ನೆಸ್ ಬಂದ್ರೆ ಮತ್ತೆ ಬೇರೆ ರೀತಿ ಪರಿಣಾಮ ಆಗ್ಬೋದು.
ಹೌದು, ಬಾಡಿ ಟೈಟ್ ಹಿಡ್ಕೊಂಡ್ಬಿಡ್ತಾರೆ. ಹೀಗೆ ನಡಿಬೇಕಾದ್ರೆ ಕೈ ಹಿಂಗೆ ಮೈಗೆ ಹಿಡ್ಕೊಂಡ್ಬಿಡ್ತಾರೆ.
ಹ್ಮ್
ಈಗ ನಿಧಾನ ಹಚ್ಬಿಟ್ರೆ ರಿಲ್ಯಾಕ್ಸ್ ಆಗಿ ಸರಿ ನಾರ್ಮಲ್ ಸ್ಥಿತಿಗೆ ನಡಿಬೋದು.
ಈಗ ಗೌಡ್ರೆ, ಮತ್ತೊಂದು ಪ್ರಶ್ನೆ. ಈಗ ಕೆಲವರಿಗೆ ಬಿ ಪಿಯಿಂದನೂ ಸ್ಟ್ರೋಕ್ ಆಗ್ತದೆ, ಕೆಲವರಿಗೆ ದುಶ್ಚಟಗಳಿಂದ ಆಗ್ತದೆ, ಕೆಲವರಿಗೆ ಬೇರೆ ಬೇರೆ ರೀತಿಯಿಂದ ಆಗ್ತದೆ ಸ್ಟ್ರೋಕ್.
ಹಾಂ ಹೌದು
ಕೆಲವರಿಗೆ ಬಿದ್ದುಕೊಂಡು ಎಲ್ಲ ಇದಾದಾಗ ಬ್ರೈನಿಗೆ ಹೊಡೆತ ಬಿದ್ದು ಆಗಾಗ ಸ್ಟ್ರೋಕ್ ಕಾಣಿಸ್ಕೊಳ್ತದೆ.
ಹಾಂ, ಬ್ರೈನ್ ಕೊರತೆ ಬಿದ್ದು. ಹೌದು, ಆಕ್ಸಿಡೆಂಟ್ ಮಾಡಿದ್ದೇವೆ, ತುಂಬ ತುಂಬ ಜನರಿಗೆ ಮಾಡಿದ್ದೇವೆ ಸರ್.
ಅಂಥವರಿಗೆ ನೀವು ಔಷಧಿ ಕೊಟ್ಟಿದ್ದೀರಾ, ಟ್ರೀಟ್ ಟ್ರೀಟ್ಮೆಂಟ್ ಮಾಡಿದ್ದೀರಾ? ಈಗ ಅವ್ರಿಗೆ ನಾಲ್ಕು ನಾಲ್ಕು ತಿಂಗಳಿಗೆ, ಮೂರು ಮೂರು ತಿಂಗಳಿಗೆ ಪದೇ ಪದೇ ಸ್ಟ್ರೋಕ್ ಬರ್ತಾ ಇರ್ತದೆ. ಮತ್ತು ಅವ್ರಿಗೆ ಮತ್ತೆ ಕೊಬ್ಬರಿ ಎಣ್ಣೆ ಕುಡಿಸಿದಾಗ ಮತ್ತಿಷ್ಟು ಆರಾಮಾಗ್ತಾರೆ, ಮತ್ತೆ ಅದೇ ಥರ ಮರುಕಳಿಸ್ತಾನೆ ಇರ್ತದೆ.
ಹೌದು ಹೌದು.
ಈ ಸಮಸ್ಯೆಗೆ ಶಾಶ್ವತ ರಾಮಬಾಣ ನೀವು ಹೇಳೋದಿದ್ರೆ, ಪರಿಹಾರ ಕ್ರಮ ಹೇಳೋದಿದ್ರೆ?
ಅದಕ್ಕೆ ಪದೇ ಪದೇ ಆಗಲಿಕ್ಕೆ B P variation, sodium variation, ದೇಹದಲ್ಲಿ ಸೋಡಿಯಂ ಅಂಶ ಕಡಿಮೆ ಆದರೂ ಕೂಡ ಸ್ಟ್ರೋಕ್ ಬಂದುಬಿಡ್ತದೆ.
ಹ್ಮ್ ಹ್ಮ್
ರಕ್ತ ತುಂಬ ಕಡಿಮೆ ಆದರೂ ಸ್ಟ್ರೋಕ್ ಬರ್ತದೆ. ಅವೆಲ್ಲ ಕ ಬಿ ಪಿ, ಶುಗರು ಇವೆಲ್ಲ ಕರೆಕ್ಟಾಗಿ ಇಟ್ಕೋಬೇಕು.
ಹ್ಮ್
ಅವೆಲ್ಲ ಇಟ್ಕೊಂಡ್ಬಿಟ್ರೆ ಏನೂ ತೊಂದರೆ ಆಗೋದಿಲ್ಲ. ಅವು ಹೆಚ್ಚು ಕಡಿಮೆ ಹಾಕೊತ ಇದ್ದರೆ ಮತ್ತೆ ಪದೇ ಪದೇ ಸ್ಟ್ರೋಕ್ ಬಂದುಬಿಡುತ್ತೆ. ಅವ್ರ ಲೆವೆಲ್ಗೆ ನಾವು ತಗೊಳ್ಬೇಕು.
ಅಲ್ಲ ಗೌಡ್ರೆ, ಈಗ ಪದೇ ಪದೇ ಬರ್ತಾ ಇರ್ತದಲ್ಲ, ಅದಕ್ಕೆ ಶಾಶ್ವತ ನಿಲ್ಲಿಸ್ಲಿಕ್ಕೆ ಆಗೋದಿಲ್ವ?
ಹೌದು, ಅಲ್ಲ, ಈಗ ಅದು ಕಾರಣ ಮೊದಲೇ ನಾವು ಕಂಟ್ರೋಲ್ ಮಾಡಬೇಕು. ಈಗ ಬಿ ಪಿಯಿಂದ ಈಗ ಬಿ ಪಿ ಮಾತ್ರ ಬಿಟ್ಟಾಕ್ಬಿಟ್ರೆ ಮತ್ತೆ ಬಂದೇ ಬಿಡ್ತದೆ.
ಬಂದೇ ಬರುತ್ತೆ.
ಅವು ಬಿ ಪಿ ಇದ್ದವರು ಕರೆಕ್ಟಾಗಿ ಅದು ಚೆಕ್ ಮಾಡ್ಕೊತ ಆ ಟ್ಯಾಬ್ಲೆಟ್ ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ತೊಂದರೆ ಇಲ್ಲ. ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ಒಂದೊಂದು ಸಲ ಬಿ ಪಿ ರೇಜ್ ಆಗ್ತಾ ಹೋಗುವ ಸಾಧ್ಯತೆಯೇ ಇರ್ತದೆ. ಆವಾಗ ಅವರು ಚೆಕ್ ಮಾಡ್ಕೊತಾನೆ ಇರಬೇಕು ಅವರು. ಮತ್ತು ಬಿ ಪಿ ಕಂಟ್ರೋಲ್ ಬಂದಿದೆ ಅಂತ ಹೇಳಿ ಬಿಟ್ಬಿಡ್ತಾರೆ. ಬಿಟ್ಬಿಟ್ರೆ ಮತ್ತೆ ತನ್ನಿಂತಾನೇ ರೇಜ್ ಆಗ್ತಾ ಬಂದು ಮತ್ತೆ ಸ್ಟ್ರೋಕ್ ಆಗಿ ಹೈ ಸ್ಟ್ರೋಕ್ ಆಗಿಬಿಡ್ತದೆ.
ಸ್ಟ್ರೋಕ್ ಆಗುತ್ತೆ.
ಹಂಗಾಗ್ತದೆ.
ಆಮೇಲೆ ಅದು ಕೊಬ್ಬರಿ ಎಣ್ಣೆ ಕುಡಿದ ತಕ್ಷಣ ಮತ್ತೆ ಇಷ್ಟು ತಟಸ್ಥರಾಗ್ತಾರೆ, ಮತ್ತೆ ಸರಿ ಆಗ್ತಾರೆ.
ಹಾಂ, ರಿಲ್ಯಾಕ್ಸ್ ಆಗಿ ಮತ್ತೆ ಸರಿ ಆಗ್ತದೆ. ಹೌದು ಹೌದು
ಆ ಕೊಬ್ಬರಿ ಎಣ್ಣೆ ಅದು ಬಾಡಿಯಲ್ಲಿ ಸೇರ್ಕೊಂಡಾಗ ಅದು ಕೆಲಸ ಮಾಡಿ ಅದನ್ನ ಮತ್ತೆ ಸಹಜ ಸ್ಥಿತಿಗೆ ತಲುಪಿಸ್ತದೆ.
ಹೌದು, ತಲುಸ್ತದೆ. ಸಾಕಷ್ಟು ಮಟ್ಟಿಗೆ ಚೆನ್ನಾಗಾಗ್ತದೆ. ಎಲ್ಲ ಪೇಷಂಟ್ಗೆ ಅಲ್ಲಿದ್ದರು ತುಂಬ ಜನರಿಗೆ ಅನುಕೂಲ ಆಗ್ತದೆ.
ಹಾ, ಅಂದ್ರೆ ಗೌಡ್ರೆ, ಈಗ ಅವ್ರಿಗೆ ಸ್ಟ್ರೋಕ್ ಆಯ್ತು ಅಂದ ತಕ್ಷಣ ಅವಾಗಲೇ ಕೊಬ್ಬರಿ ಎಣ್ಣೆ ಕುಡಿಸ್ಬಿಡ್ಬೇಕಲ್ವಾ?
ಹಾಂ ಹಾಂ ಹೌದು.
ಸಪೋಸ್ ಇನ್ ಕೇಸ್ ಏನಾದ್ರೂ ಒಂಚೂರು ಹೆಚ್ಚು ಕಡಿಮೆ ಆಗಿ ತಡ ಆಗ್ಬಿಟ್ರೆ?
ಹಾಂ, ಈಗ ಕುಡಿಸ್ಲಿಕ್ಕೆ ಒಂದು ಬೆಳಗ್ಗಿಂದ ಸಂಜೆ ತನಕನೂ ಕೂಡ ಕುಡಿಸ್ಬೋದು.
ಹ್ಮ್
ಬೆಳಿಗ್ಗೆ ಸ್ಟ್ರೋಕ್ ಆದವ್ರಿಗೆ ಗೊತ್ತಿಲ್ಲದೆ ಹಾಗೆ ಬಿದ್ದಿರ್ಬೋದು.
ಹಾ ಹಾ
ಅದಕ್ಕೆ ಒಂದು ಸಂಜೆ ತನಕನೂ ಕೂಡ ಒಂದು ಹತ್ತು ಹನ್ನೆರಡು ತಾಸು ಲೇಟ್ ಆದರೂ ಕೂಡ ಕೆಲಸ ಆಗುತ್ತೆ.
ಆದ್ರೆ ಗೌಡ್ರೆ, ಸಹಜವಾಗಿ ಒಂದೇ ಕ್ಷಣ ಕುಡಿಸ್ಲಿಲ್ಲ ಅಂದ್ರೆ ಕೈ ಸೆಟ್ಕೊಂಡ್ ಬಿಡ್ತದೆ, ಬಾಯಿ ಓರೆ ಆಗ್ಬಿಡುತ್ತೆ, ಅವಾಗ ಅದು ಎಣ್ಣೆ ಕುಡಿಸ್ರು ಸರಿ ಆಗಲ್ಲ ಅಂತಾರಲ್ಲ.
ಹಾಂ, ಕ್ಲೋಸ್ ಆಗ್ತದೆ. ಹೌದು. ಹಾಂ, ಆವಾಗ ಮತ್ತೆ ಟ್ರೀಟ್ಮೆಂಟ್ ಮಾಡಲೇಬೇಕಾಗ್ತದೆ.
ಟ್ರೀಟ್ ಮಾಡಲೇಬೇಕು.
ಮಾಡಲೇ ಹೌದು,
ಹತ್ತು ಹನ್ನೆರಡು ತಾಸು ನಂತರನೂ ಕುಡಿಸ್ಬೋದು, ಅಥವಾ ಕೆಲವ್ರು ಹೇಳ್ತಾರೆ ಎರಡು ನಿಮಿಷ ಒಳಗೆ ಕುಡಿಸ್ಬೇಕು ಅಂತ.
ಕುಡಿಸ್ಬೋದು. ಹಂಗೆ ಆವಾಗ ಗೊತ್ತಿರೋದಿಲ್ಲ, ಮತ್ತು ಅವರು ಎಲ್ಲೋ ಹೋಗಿರ್ತಾರೆ, ಯಾರು ಜನ ಇಲ್ಲದ ಬಿದ್ದಿರ್ತಾರೆ, ಅವಾಗೆಲ್ಲ ತೊಂದರೆ ಆಗಿರುತ್ತೆ. ಏನೋ ಆಗಿರ್ ಅದಂತ ಗೊತ್ತಾಗೋದಿಲ್ಲ ಅವರಿಗೆ, ಸ್ಟ್ರೋಕ್ ಆಗಿದೆಯಾ ಏನಾಗಿದೆ ಅಂತ ಗೊತ್ತಾಗೋದಿಲ್ಲ.
ಹ್ಮ್
ಆ ಗೊತ್ತು ಮಾಡೋ ತನಕ ಟೈಮ್ ಆಗಿರ್ತದೆ.
ಹ್ಮ್
ಆವಾಗ ಟೈಮ್ ಆದರೂ ಕೂಡ ಕೂಡಿಸ್ಬೋದು, ಏನು ತೊಂದರೆ ಇಲ್ಲ.
ಈಗ ಗೌಡ್ರೆ, ಸುಮಾರು ಪೇಷಂಟ್ಸು ಅಲ್ಲಿ ದೊಡ್ಡ ದೊಡ್ಡ ಪ್ರತಿಷ್ಠಿತ ಆಸ್ಪತ್ರೆನೆಲ್ಲ ತೋರಿಸಿ ಅಲ್ಲಿ ತಮಗೆ ಪ್ರಗತಿ ಸಿಗದೇನೆ ಇಲ್ಲಿ ಬಂದವರು ಇರ್ತಾರೆ.
ಹೌದು ಹೌದು,
ಅಂಥ ಪೇಷಂಟ್ಸ್ಗಳು ಇದ್ದಾರಲ್ಲ, ತುಂಬ ಇದ್ದಾರೆ.
ತುಂಬ ಇದ್ದಾರೆ. ಹೌದು, ತುಂಬ ಇದ್ದಾರೆ.
ಅಂದರೆ ಅವರಿಗೆ ಅಲೋಪತಿ ಟ್ರೀಟ್ಮೆಂಟ್ ನಡೀತಾ ಇದ್ರೂ ಈ ಔಷಧಿ ತಗೊಳ್ಬೋದಾ?
ಕೊಡ್ಬೋದು.
ಕೊಡ್ಬೋದು, ಎರಡು ತಗೊಳ್ಬೋದು.
ಹೌದು ಹೌದು, ಎರಡು ತಗೊಳ್ಬೋದು. ಅಲೋಪತಿ ಕೊಡ್ಬೋದು, ಆಯುರ್ವೇದಿಕ್ ಕೊಡ್ಬೋದು, ಹೋಮಿಯೋಪತಿಕ್ ಕೊಡ್ಬೋದು, ಅದ್ರ ಜೊತೆಗೆ ನಮ್ಮದು ನಾಟಿ ಔಷಧ ಕೊಡ್ಬೋದು, ಎಕ್ಸಸೈಸ್, ಫಿಸಿಯೋಥೆರಪಿ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ ಫಿಸಿಯೋಥೆರಪಿ ನೀವು ಫಿಸಿಯೋಥೆರಪಿ ಎಲ್ಲ ಹೇಳ್ತೀರಿ ಇದರಲ್ಲಿ.
ಹೌದು ಹೌದು, ಹೇಳ್ತೇವೆ. ಹೌದು,
ಅಲ್ಲಿ ಬಹುಮುಖ್ಯವಾಗಿ ಹೇಳ್ಕೊಡ್ಲಿಕ್ಕೆ ಬೇರೆ ತರಬೇತುದಾರರೇ ಇದ್ದಾರೆ.
ಅಂದರೆ ಸಾಮಾನ್ಯ ಮಟ್ಟಿಗೆ ಈಗ ಫಿಸಿಯೋಥೆರಪಿ ಅಂತ ನಾವು ಅಂಥದ್ದು ಗೊತ್ತಿಲ್ಲದಂತಲ್ಲ, ಸಾಮಾನ್ಯ ಎಲ್ಲರೂ ತಿಳುವಳಿಕೆ ಬರುವಂಥದ್ದು, ಕೈಕಾಲು ಮೂಮೆಂಟ್ ಮಾಡುವಂಥದ್ದು ಹೇಳಿರ್ತೇವೆ ಅಷ್ಟೇ.
ಹಾಂ ಹಾಂ
ಅದು ಸಾಮಾನ್ಯ ಆದಷ್ಟು ಮಾಡಿದ್ರೆ ಸಾಕಾಗುತ್ತೆ.
ಅಂದರೆ ಗೌಡ್ರೆ, ಒಳಗಡೆ ನರ ಚಲನೆ ವಲನೆಯಲ್ಲಿ ಇರೋದಿಲ್ವಾ? ಅದು ನನ್ನ ತಕ್ಷಣ ನಿಮ್ದು ಫಿಸಿಯೋಥೆರಪಿ ಹೇಳಿದ ತಕ್ಷಣ ಅದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ.
ಹಾಂ, ಮೂಮೆಂಟ್ ಬಂದುಬಿಡ್ತದೆ, ಮೂಮೆಂಟ್ ಬಂದುಬಿಡುತ್ತೆ. ನಾವು ಕಾಲಿಗೆ ಕೈಗೆ ಸ್ಟ್ರೋಕ್ ಆಗಿರ್ತದೆ, ನಾವು ಕಾಲು ನಡೆದು ನಡೆದು ಕಾಲು ಮೊದಲು ಬಂದುಬಿಡುತ್ತೆ.
ಹ್ಞೂ
ಕೈ ಕೆಲಸ ಕೊಟ್ಟಿಲ್ಲ ಅಂದರೆ ಕೈ ಲೇಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕೈಗೂ ಅಷ್ಟೇ ಕೆಲಸ ಕೊಟ್ಟರೆ ಕೈ ಕೂಡ ಬರ್ಲಿಕ್ಕೆ ಚಾಲು ಆಗ್ಬಿಡ್ತದೆ.
ಓಕೆ.
ಹಿಂಗಿರುತ್ತೆ.
ಈಗ ಗೌಡ್ರೆ, ಈಗ ಈ ನಿಮ್ಮ ತಂದೆಯವ್ರ ವಿಷಯ ಬರ್ತೀನಿ. ನಿಮ್ಮ ತಂದೆಯವ್ರಿಗೆ ಬಂದಂಥ ಸಮಾಜ ಸೇವೆ ಆಗ್ಬೋದು, ಈ ವೈದ್ಯಕೀಯ ಸೇವೆ ಆಗ್ಬೋದು, ಅವ್ರಿಗೆ ಬಂದಂಥ ಪ್ರಶಸ್ತಿಗಳು, ಮಾನ ಸಮ್ಮಾನಗಳು, ರಾಜಕೀಯ ವ್ಯಕ್ತಿಗಳಿಂದ ಅಥವಾ ಯಾವುದೇ ಸಮಾಜದ ದೊಡ್ಡ ಸಾಧಕರಿಂದ ಬಂದಂಥ ಅವರಿಗೆ ಪ್ರಶಂಸೆಯ ಮಾತುಗಳು, ಹುಷಾರಾಗಿ ಅವರು ಒಳ್ಳೆ ಮಾತುಗಳನ್ನು ಆಡ್ತಾರಲ್ಲ, ಒಂದು ಪಾಸಿಟಿವ್ ರಿವ್ಯೂ ಎಲ್ಲದ್ರ ಬಗ್ಗೆ ನೀವು ಹೇಳೋದಿದ್ರೆ ತಂದೆಯವ್ರ ಬಗ್ಗೆ, ನಂತರ ನಿಮ್ಮ ಬಗ್ಗೆ ಬರ್ತೀವಿ.
ಹೌದು, ನಮ್ಮ ಹೌದು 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 ಹೌದು, ನಮ್ಮ ತಂದೆಯವ್ರಿಗೆ ಹೇಳಿದರು. ಹಾಂ ಹಾಂ, ನಮ್ಮ ತಂದೆಯವರಿಗೆ ಈಗ ಕರ್ನಾಟಕ ರಾಜ್ಯದಲ್ಲಿ ಜಾನಪದ ಅಕಾಡೆಮಿಯವರು ಒಂದು ಪ್ರಶಸ್ತಿ ಕೊಟ್ಟಿದ್ದರು. ಅದರ ನಂತರ ಮತ್ತು ಸಂಘ ಸಂಸ್ಥೆಗಳೇ ಬೆಂಗಳೂರಲ್ಲಿ ಕೆಲವೊಂದು ಸಂಘ ಸಂಸ್ಥೆಗಳು ನಮ್ಮ ತಂದೆಯವರಿಗೆ ಇದು ಮಾಡಿದ್ದಾರೆ. ಮತ್ತು ಕರ್ನಾಟಕ ಗೌರ್ಮೆಂಟ್ ಅಂತ ಹೇಳಿದ್ರೆ ಜಾನಪದ ಅಕಾಡೆಮಿಯಿಂದ ಒಂದು ಪ್ರಶಸ್ತಿ ಸಿಕ್ಕಿದೆ. ಮತ್ತು ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮ ದಾವಣಗೆರೆಯಲ್ಲಿ, ಬೆಂಗಳೂರಲ್ಲಿ ಮೂರ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ತಂದೆಯವ್ರಿಗೆ ಇದು ಮಾಡಿದ್ದಾರೆ. ಸಾಗರದಲ್ಲಿ, ಶಿವಮೊಗ್ಗದಲ್ಲಿ ನಮ್ಮ ತಂದೆಗೆ ಸನ್ಮಾನ ಮಾಡಿ ಇದು ಮಾಡಿದ್ದಾರೆ.
ಆ ನಂತರ ನಿಮ್ಮ ಒಂದು ಅದೇ ನಿಮ್ಮ ತಂದೆಯವರು ವಂಶ ಪಾರಂಪರ್ಯವಾಗಿ ಬಂದ ಕೆಲಸವನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ತೀರಿ. ನೀವು ಬೇರೆ ಅಲ್ಲಿ ಉದ್ಯೋಗ ಮಾಡೋದು, ಕೃಷಿ ಮಾಡೋದು, ಬಿಸ್ನೆಸ್ ಮಾಡೋದು ನೀವು ಮಾಡೋದಿಲ್ಲ, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀರಿ ವೈದ್ಯಕೀಯ ಸೇವೆನ.
ಇಲ್ಲ, ಹೌದು,
ಹಾಗಾಗಿ ನೀವು ಬೇರೆ ಬೇರೆ ಟೆಕ್ನಿಕಲ್ ಅಡ್ವಾನ್ಸ್ಮೆಂಟ್ ತಂದವರು ಅದು ನೀವು, ನಿಮ್ಮ ತಲೆಮಾರಿನಲ್ಲಿ ನೀವೇನೆ.
ಹೌದು ಸರ್, ಹೌದು ಹೌದು.
ಈಗ ನಿಮ್ಮ ಮಕ್ಕಳು ಮುಂದುವರಿಸ್ತಾ ಇದ್ದಾರಾ ಅದು?
ಈಗ ಯಾಕಂದರೆ ಗೌರ್ಮೆಂಟು ಏನೇ ಆದರೂ ಕೂಡ ಒಂದು ಕೋರ್ಸ್ ಮಾಡಿ ಇರಬೇಕಂತ ಇರ್ತದೆ.
ಹ್ಞೂ
ಅದಕ್ಕೆ ಆಯುರ್ವೇದಿಕ್ ಕೋರ್ಸ್ ನಮ್ಮ ಹುಡುಗನು ಈಗ ಲಾಸ್ಟ್ ಫೈನಲ್ ಇಯರ್ಲ್ಲಿದ್ದಾನೆ, ಅವನು ಮುಂದುವರ್ಸ್ಬೋದು.
ಹ್ಞೂ
ಮತ್ತು ಈಗ ಏನಾಗ್ತದೆ, ನಾವು ಆ ಒಂದು ವಿಚಾರದಲ್ಲಿ ಈಗ ಸಾಮಾನ್ಯ ನಾವು ಪೇಷಂಟ್ ಬಗ್ಗೆ ಮಾಹಿತಿ ತಗೊಳ್ಳೇಬೇಕಾಗುತ್ತದೆ. ಅವ್ರಿಗೆ ಸ್ಟ್ರೋಕ್ ಯಾವ ರೀತಿ ಇದೆ ಅದಕ್ಕೆ ನಾವು ಈಗ ಕೊಡಬೇಕು, ಅವನಿಗೆ ತಿಳುವಳಿಕೆ ಕೊಡಬೇಕಾಗಿ ಈಗ ಸ್ವಲ್ಪ ನಾವು ಹೇಳ್ತಾ ಇದ್ದೇವೆ. ಈಗ ಕೆಲವರಿಗೆ ಏನಾಗುತ್ತೆ, ಸ್ಟಾರ್ಟಿಂಗ್ ಸ್ಥಿತಿಯಲ್ಲಿದ್ದವಾಗ ಅವ್ರು ಕ್ರಿಟಿಕಲ್ ಹೋಗುವಂಥ ಸ್ಥಿತಿಯೂ ಇರ್ತದೆ. ಆವಾಗ ಅವರಿಗೆ ನಾವು ಏನೇನು ಮಾಡಬೇಕದ್ದು ಟ್ರೀಟ್ಮೆಂಟನ್ನು ಬಹಳ ಸೂಕ್ಷ್ಮವಾಗಿ ಮಾಡಬೇಕಾಗ್ತದೆ.
ಹಾಂ
ನಂತರ ಒಂದು ಆರೋಗ್ಯ ಒಂದು ರೀತಿ ಸ್ಥಿರ ಆದ ನಂತರ ನಾವು ಯಾವ ರೀತಿ ಮಾಡಿದ್ರೆ ನಡೀತದೆ.
ಹ್ಞೂ
ಈಗ ಹಾಗಾಗಿ ಎಲ್ಲ ಒಂದು ನಾಲೆಜ್ ಇದ್ರ ಬಗ್ಗೆ ತುಂಬ ಇದ್ರೆ ಮಾತ್ರ ಸರಿ ಆಗುತ್ತೆ. ಮತ್ತು ಇದ್ರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳನ್ನು ಬಂದಿರ್ತಾರೆ, ಅದು ಕೂಡ ನಾವು ಸ್ವಲ್ಪ ಗಮನಿಸ್ಕೊಳ್ತೇವೆ. ಹೌದು.
ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ಏನಿದೆ, ಹೆಂಗೆ ನಿಮ್ಮನ್ನು ಅವ್ರು ಗುರ್ತು ಮಾಡಿದ್ರು
ಹೀಗುವಂಥ ಕಾರ್ಯಕ್ರಮದಲ್ಲಿ ನಮಗೊಂದ್ಸಲ ಅವರು ನಾರಾಯಣ ಸ್ವಾಮಿ ಅವರು ಬಂದವಾಗ ನಮ್ಮ ಹತ್ರ ಕೇಳಿದರು, ಇದನ್ನು ಇಲ್ಲ ಇದು ಭಾಳ ಮಹತ್ವ ಇದೆ, ಇದಕ್ಕೆ ಜನರಿಗೆ ಸ್ವಲ್ಪ ಜನರಿಗೆಲ್ಲ ಮುಟ್ಟಬೇಕು ನಿಮ್ಮ ಸೇವೆ, ಈ ಇಲ್ಲಿಷ್ಟೇ ಆಗಬಾರ್ದು, ಎಲ್ಲ ತುಂಬ ಜನರಿಗೆ ಮುಟ್ಟಬೇಕಂತ ಹೇಳಿದಾಗ ಅವರಿಂದ ತುಂಬ ಜನರಿಗೆ ಹೆಲ್ಪ್ ಆಗಿದೆ.
ನಾರಾಯಣ ಸ್ವಾಮಿ ಅವರು?
ಆ ಆ ಟಿ ವಿ ನೈನು ಕಾರ್ಯಕ್ರಮವನ್ನು ತುಂಬ ನೋಡಿದವಾಗ ತುಂಬ ಜನರಿಗೆ ಈ ಮನೆಯಲ್ಲಿ ಆಗದೆ ಕೈ ಬಿಟ್ಟವರನ್ನು ಎಷ್ಟೋ ಜನ ನಮ್ಮಲ್ಲಿ ಬಂದು ಆರೈಕೆ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಗೊತ್ತೇ ಇಲ್ಲಾಗಿತ್ತು. ಕೆಲವರು ಏನಾಗ್ತದೆ, ಅಲ್ಲಿ ಸ್ಥಳೀಯವಾಗಿ ಹಾಸ್ಪಿಟಲಲ್ಲಿ ನೋಡಿಕೊಂಡು ಆಗ್ತಾ ಇಲ್ಲ ಅಂತ ಕೈ ಚೆಲ್ಲಿ ಬಿಡ್ತಾರೆ. ಕೊನೆಗೆ ಟಿ ವಿ ನೈನ್ ಕಾರ್ಯಕ್ರಮ ನೋಡಿದವಾಗ ತುಂಬ ಜನರಿಗೆ ಮನೆ ಅವರು ಆ ಕಾರ್ಯಕ್ರಮ ನೋಡಿದವರು ಆ ಪೇಷಂಟಿಗೆ ತಿಳಿಸಿ ಹೇಳಿ ನಮ್ಮಲ್ಲಿ ಕರ್ಕೊಂಬಂದವರು ತುಂಬ ಇದ್ದರು.
ಆ ಹೀಗುಂಟೆ ಕಾರ್ಯಕ್ರಮ ನೋಡಿಯೇ ಬಂದಿದ್ದಾರೆ.
ತುಂಬ ಜನ ಒಂದು ಹದಿನೈದು ಮೂವತ್ತು ವರ್ಷ ಹಾಸಿಗೆ ಹಿಡಿದವರನ್ನು ಆವಾಗ ಇಲ್ಲಿ ಕರ್ಕೊಂಬಂದಿತ್ತು.
ಓಹೋ, ಮೂವತ್ತು ವರ್ಷ ಹಾಸಿಗೆ ಹಿಡಿದವರು ಮತ್ತೆ ಹುಷಾರಾಗಿದ್ದಾರಾ?
ಆವಾಗ ನಾವು ಸರಿ ಮಾಡಿದೆವು. ಬಂದು ಮೊದಲು ನಡೆಯುವ ಒಂದು ಮಟ್ಟಕ್ಕೆ ತಂದಿದ್ದಾರೆ. ಹೌದು. ನಮಗೆ ಸುವರ್ಣ ಟಿ ವಿಯವರು ಬಂದಿದ್ದರು, ಮತ್ತು ಚಂದನ್ ಅವರು ಬಂದಿದ್ದರು, ಆಮೇಲೆ ಉದಯವಾಣಿ ಎಷ್ಟು ಬಂದಿದ್ರು.
ಹ್ಞೂ ಹ್ಞೂ ಅದೇ ಟಿ ವಿ ದೂರದರ್ಶನ ಮಾಧ್ಯಮದವರು ಸುಮಾರು ಒಂದು ಐವತ್ತಕ್ಕೂ ಅಧಿಕ ನಿಮಗೆ ಮಾ ಇದಾಗಿದೆ, ಮಾನ ಸಮ್ಮಾನಗಳು ದೊರೆತಿವೆ.
ಹೌದು ಹೌದು ಹೌದು. ಕೆಲವು ಸನ್ಮಾನಗಳು. ಹೌದು ಹೌದು.
ಪ್ರಶಸ್ತಿಗಳ ಬಗ್ಗೆ ಹೇಳಿ ನಿಮಗೆ ಗೊತ್ತದು.
ಪ್ರಶಸ್ತಿಗಳು ಸರ್ ನಮಗೆ ದೊಡ್ಡ ಪ್ರಶಸ್ತಿ ಅಂತ ಹೇಳಿದರೆ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಿದೆ.
ಹ್ಞೂ
ಮತ್ತು ನಾವು ಕೇಂದ್ರ ಸರ್ಕಾರದಿಂದಲ್ಲ, ಒಂದು ಸ ಗೌರ್ಮೆಂಟದ್ದೇ ಒಂದು ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಫೆಲೋಶಿಪ್ ಸಿಕ್ಕಿ ಮತ್ತು ವೈದ್ಯರತ್ನ ಪ್ರಶಸ್ತಿ ಸಿಕ್ಕಿದೆ. ಆಮೇಲೆ ಇನ್ನು ಈಗ ಹೀಗೆ ನಮ್ಮ ಸಂಘ ಸಂ ಬೆಂಗಳೂರು ಮತ್ತು ಅವರು ಕೆಲವೊಂದು ಸಂಘ ಸಂಸ್ಥೆಗಳ ಕೊಡುವಂಥ ಕೆಲವೊಂದು ಪ್ರಶಸ್ತಿಗಳು ಸಿಕ್ಕಿದೆ. ನಮ್ಮ ನಮ್ಮ ಜಿಲ್ಲೆಯಲ್ಲಿ ಪ್ರತಿಷ್ಠಿತವಾದ ಒಂದು ದಿನಕರ್ ಸಿರಿ ಪ್ರಶಸ್ತಿ, ಮತ್ತು ಉಡುಪಿಯಲ್ಲಿ ಕೊಡುವ ಕೃಷ್ಣ ಮಠದಲ್ಲಿ ಒಂದು ಜಿಲ್ಲಾ ಮಟ್ಟದ ಪ್ರ ಪ್ರಶಸ್ತಿ ಸಿಕ್ಕಿದೆ.
ಹ್ಞೂ
ಆಮೇಲೆ ಇಲ್ಲಿ ನಮ್ಮ ಗೋವಾದಿಂದ ಈಚೆ ರತ್ನಗಿರಿ ಹತ್ರ ಒಂದು ಒಂದು ಸಂಘ ಸಂಸ್ಥೆ ನಮಗೆ ಅವರು ಒಂದು ಜಿಲ್ಲಾ ಮಟ್ಟದ ರತ್ನಗಿರಿಯಲ್ಲಿ ಒಂದು ಕೊಡಿಸಿದ್ದಾರೆ.
ಹ್ಞೂ
ಹಾಗೆ ಈ ಕಡೆ ನಮ್ಮ ಈ ಕಡೆ ಸ್ಥಳೀಯವಾಗಿ ನಮಗೆ ಸಮ ಸಾಕಷ್ಟು ಸಂಘ ಸಂಸ್ಥೆಗಳೆಲ್ಲ ಪ್ರಶಸ್ತಿ ಕೊಟ್ಟು ಹೆಲ್ಪ್ ಮಾಡಿದ್ದಾರೆ.
ಸಾಕು ಇದೆ ಕೊಟ್ಟಿದ್ದಾರೆ.
ಹೌದು, ಅದಕ್ಕೆ ನಾವು ಆ ಪ್ರಶಸ್ತಿ ಕೊಟ್ಟಾಗ ಏನಂತ ಅಂತ ಅನ್ಸದೆ ಅಂತ ಹೇಳಿದ್ರೆ, ನಾವು ಪೇಷಂಟಿಗೆ ನೋಡಿ ಕೆಲವೊಂದು ನಾವು ಕೂಡ ಒಬ್ಬರೇ ನೋಡ್ತಾ ಇದ್ರಿಂದ ನಮಗೂ ಪೇಷಂಟ್ ನೋಡಿ ನೋಡಿ ಸ್ವಲ್ಪ ಸುಸ್ತಾಗ್ತದೆ. ಆದರೂ ನಾವು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡಬೇಕಂತ ಒಂದು ಇದು ಬರ್ತದೆ. ಯಾಕಂದರೆ ನಮ್ಗೆ ಜನ ನೋಡಿ ನಮ್ಮನ್ನು ಗುರುತು ಮಾಡಿಸ್ತಾರಲ್ಲ, ನಾವು ಪೇಷಂಟ್ ಜೊತೆಗೆ ಒಳ್ಳೆ ರೀತಿಯಲ್ಲಿ ಇರಬೇಕು ಅನ್ನೋ ಒಂದು ವಿಚಾರ ಬರ್ತದೆ. Thank you.